ಸರ್ಕಾರದಿಂದ ಯಾವುದೇ ಒಂದು ಸವಲತ್ತಾಗಲಿ ಬರಲಿಲ್ಲ.
ಸಿರ್ಸಿಯಲ್ಲಿ ಏನು ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ, ಅದರ ಮುಂದ್ಗಡೆಗೆ ರಿಕ್ಷಾ ಚಾಲಕರಿಗಾಗಿ ಒಂದು ಶೆಡ್ ನಿರ್ಮಾಣ ಮಾಡಿಕೊಡ್ಬೇಕು.
ಶಾಸಕರು ಚುನಾವಣೆಯ ಮುಂಚೆ ಒಂದು ಪ್ರಣಾಳಿಕೆಯನ್ನು ಹೊರಡಿಸಿರುತ್ತಾರೆ. ಆದರೆ ಇನ್ನೂವರೆಗೂ ಯಾವುದೇ ಒಂದು ಕಾರ್ಯವೈಖರಿ ಆಗಲಿಲ್ಲ.
ರಿಕ್ಷಾ ಚಾಲಕರ ಸಮಸ್ಯೆ ಎಂದು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದರೆ ರಿಕ್ಷಾ ಚಾಲಕರಿಗೆ ಯಾವುದೇ ರೀತಿ ನಿರ್ದಿಷ್ಟವಾದಂತಹ ಆದಾಯ ಅಂತಿಲ್ಲ.
ಹಾಗೆ ಸರ್ಕಾರದಿಂದ ಏನು ಪೆಟ್ರೋಲು, LPG, CNG ಇವು ಕೂಡ ದಿನದಿಂದ ದಿನಕ್ಕೆ ದರಗಳ ಜಾಸ್ತಿ ಆಗ್ತಾ ಇರ್ತದೆ.
Vishwambhara ಟಿವಿಯ ಸಂವಾದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸುಸ್ವಾಗತ. ಇವತ್ತಿನ ದಿವಸ ನಮ್ಮೊಟ್ಟಿಗಿದ್ದಾರೆ ಇವರು ಒಂದು ರೀತಿಯ ಸಮಾಜ ಸೇವಕರು. ಎಲ್ಲೇ ವಾಹನ ಅಪಘಾತ ಆಗಲಿ, ಎಲ್ಲಿ ಯಾರ ಸಮಸ್ಯೆ, ಯಾರಿಗೆ ಏನು ಸಮಸ್ಯೆ ಆಗಲಿ, ಅಥವಾ ಯಾವುದೇ ಒಂದು ತೊಂದರೆ ಆದರೂ ಕೂಡ ನಗರ ಭಾಗದಲ್ಲಿ ಮೊದಲು ಬರುವಂಥವರು ರಿಕ್ಷಾ ಚಾಲಕರು. ಮಳೆ ಬಿಸಿಲು ಎನ್ನದೆ ಯಾವುದೇ ರೀತಿಯ ಸಮಸ್ಯೆಯಲ್ಲೂ ಕೂಡ, ಯಾವುದೇ ಸಂದರ್ಭದಲ್ಲೂ ಕೂಡ ಸಮಾಜ ಸೇವೆಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಂತಹ ವ್ಯಕ್ತಿಗಳು ಸಿರ್ಸಿಯ ರಿಕ್ಷಾ ಚಾಲಕರು ನಮ್ಮೊಟ್ಟಿಗಿದ್ದಾರೆ. ವಿಶೇಷವಾಗಿ ನಮ್ಮೊಟ್ಟಿಗೆ ಇವತ್ತಿನ ದಿವಸ ಈಶ್ವರಾಚಾರಿ, ಸಂಘದ ಖಜಾಂಚಿ, ಅಬ್ದುಲ್ ಹಫೀಜ್ ಪ್ರಧಾನ ಕಾರ್ಯದರ್ಶಿ, ಫಕೀರಪ್ಪ ಬಾರ್ಕಿ ಸಹ ಕಾರ್ಯದರ್ಶಿ ಇವರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಚಾನಲಿನ, ನಮ್ಮ ಮಾಧ್ಯಮದ ಮೂಲ ಉದ್ದೇಶವೇ ಇದು. ಬಡವರ, ಕಾರ್ಮಿಕರ, ನೊಂದವರ ಪರವಾಗಿ ಧ್ವನಿಯಾಗುವಂಥದ್ದು ನಮ್ಮ ಚಾನೆಲ್ನ ಉದ್ದೇಶವಾಗಿದೆ. ಅದರ ಭಾಗವಾಗಿ ಇವತ್ತಿನ ದಿವಸ ನಾವು ಸಮಾಜದ ವಿಶಿಷ್ಟವಾದಂತಹ ಸೇವಕರಾದಂತಹ ರಿಕ್ಷಾ ಚಾಲಕರನ್ನು ಸಂದರ್ಶನ ಮಾಡ್ತಾ ಇದ್ದೇವೆ. ಇದು ಸಂದರ್ಶನ ರೀತಿಯಲ್ಲ, ಒಂದು ಚರ್ಚೆ, ಸಂವಾದ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ತಮಗೆ ಸುಸ್ವಾಗತ.
ನಮಸ್ಕಾರ.
ನಮಸ್ತೆ.
ನಿಮ್ಮೊಟ್ಟಿಗೆ ಕೆಲವಷ್ಟು ವಿಷಯಗಳನ್ನು ಹಂಚಿಕೊಳ್ಬೇಕಾಗಿದೆ. ಮೊದಲನೇದಾಗಿ, ಇತ್ತೀಚಿನ ದಿವಸಗಳಲ್ಲಿ ಎಲ್ಲರೂ ಹೇಳುವ ರೀತಿಯಲ್ಲಿ ರಿಕ್ಷಾ ಚಾಲಕರಿಗೆ ಬಹಳ ಸಮಸ್ಯೆ ಆಗಿದೆ. ಈಗ ಪೆಟ್ರೋಲ್ ದರ ಇರ್ಬೋದು, ರಸ್ತೆ ಇರ್ಬೋದು, ಇದೇ ರೀತಿಯಲ್ಲಿ ಹಲವಾರು ವಿಧವಾದಂತಹ ಸಮಸ್ಯೆಯನ್ನು ಪ್ರತಿಯೊಬ್ಬರು ಬೇರೆ ಬೇರೆ ರೀತಿ ಹೇಳುವಂಥದ್ದು ಕಾಣ್ತೇವೆ. ನಿಜಕ್ಕೂ ರಿಕ್ಷಾ ಚಾಲಕರು ಕಷ್ಟದಲ್ಲಿದ್ದಾರಾ? ರಿಕ್ಷಾ ಚಾಲಕರಿಗೆ ಏನು ತೊಂದರೆ ಇದೆ, ಏನು ಸಮಸ್ಯೆ ಇದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹಂಚ್ಕೊಳ್ಬೇಕು ಅಂಥೇಳಿ ನಿಮ್ಗೆ ಕರೆಸಿದ್ದೇವೆ. ತಾವು ತಮ್ಮ ಅಭಿಪ್ರಾಯವನ್ನು ನಮ್ಮೊಟ್ಟಿಗೆ ಹಂಚ್ಕೊಳ್ಬೋದು.
ನಾನು ಈಶ್ವರ ಡಿ ಆಚಾರಿ, ಸಿರ್ಸಿ ನಗರ ಆಟೋ ಚಾಲಕರ ಮಾಲಕರ ಸಂಘದ ಖಜಾಂಚಿ.
ಸರ್, ಈಗಾಗಲೇ ಸಿರ್ಸಿ ನಗರದಲ್ಲಿ 1000ಕ್ಕೂ ಹೆಚ್ಚು ಆಟೋ ರಿಕ್ಷಾಗಳಿವೆ. ಪ್ರತಿನಿತ್ಯ ಒಂದು ಬಾಡಿಗೆಯ ರೂಪದಲ್ಲಿ ಬಾಡಿಗೆಯನ್ನು ಪಡೆದುಕೊಂಡು ಒಂದು ಜೀವನವನ್ನು ಸಾಗ್ತಿದ್ದೇವೆ. ಅದರಲ್ಲಿ ನಮ್ಮ ಜೀವನದಲ್ಲಿ ಅಂದರೆ ಈಗ ಮನೆ ನಿರ್ವಹಣೆ, ವಾಹನದ ವಿಮೆ ಹಾಗೂ ಪಾಸಿಂಗ್ ಎಲ್ಲವೂ ಅದರಲ್ಲೇ ನಮ್ಮ ಬಾಡಿಗೆ ರೂಪದಲ್ಲೇ ಭರಿಸಬೇಕಾಗ್ತದೆ. ಆಮೇಲೆ ನಮ್ಮದು ಖರ್ಚು ವೆಚ್ಚಗಳು. ಈಗ ನಮಗೆ ಬಹಳ ತೊಂದರೆಯ ದಿನ ಅಂದರೆ ಕೊರೋನಾ ಸಮಯ. ಕೊರೋನಾ ಸಮಯದಲ್ಲಿ ಏನು ನಾವು ಕಷ್ಟಪಟ್ಟಿದ್ದು ಅದು ಇನ್ನೂ ಮರೀಲಿಕ್ಕಾಗೋದಿಲ್ಲ. ಬಾಡಿಗೆ ಕೂಡ ಸಮೇತ ಅದು ಕಡಿಮೆ ಆಗೋಯ್ತು. ನಮಗೆ ಸರ್ಕಾರದಿಂದ ಯಾವುದೇ ಒಂದು ಸವಲತ್ತಾಗಲಿ ಬರಲಿಲ್ಲ. ಬಂದರೂ ಕೂಡ ಅದು ಅವರೊಂದು ಕಾಂಪನ್ಸೇಷನ್ ಸಹಾಯಧನ ಅಂತ ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ನಿರ್ವಹಣೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಈಗ ನಾವು ಪ್ರತಿನಿತ್ಯ ನಮ್ಮ ಆಟೋ ಸೇವೆ ಅಂದರೆ ನಾವು ಸಾರ್ವಜನಿಕರಿಗೆ ಮೀಸಲಾಗಿಟ್ಟಿದ್ದೇವೆ. ನಮ್ಮ ಬಾಡಿಗೆ ರೂಪದಲ್ಲಿ ಅಂದರೆ ಅದು ಒಂದು ನಿಯಮಿತ ದರದಲ್ಲೇ ನಾವು ಹೋಗ್ತಾ ಇದ್ದೇವೆ. ಹಾಗೆ ಸರ್ಕಾರದಿಂದ ಏನು ಪೆಟ್ರೋಲು, LPG, CNG ಇವು ಕೂಡ ದಿನದಿಂದ ದಿನಕ್ಕೆ ದರಗಳ ಜಾಸ್ತಿ ಆಗ್ತಿರ್ತದೆ. ಅದಕ್ಕೆ ಸರ್ಕಾರ ಕಣ್ತೆರೆದು ಆಟೋ ಚಾಲಕರಿಗೆ ಒಂದು ರಿಯಾಯಿತಿ ದರದಲ್ಲಿ ಈ ಪೆಟ್ರೋಲಿಯಂ ಉತ್ಪನ್ನಗಳನ್ನು ನಮಗೆ ಕಡಿಮೆ ರೂಪದಲ್ಲಿ ವಿತರಿಸಬೇಕಾಗಿ ಒಂದು ವಿನಂತಿ. ಹಾಗೆ ಈಗ ಮಳೆಗಾಲ ಸಂದರ್ಭದಲ್ಲಿ ರಸ್ತೆಗಳು ಕೆಟ್ಟು ಹೋಗ್ಬಿಟ್ಟಿದೆ, ಇನ್ನೂವರೆಗೆ ದುರಸ್ತಿ ಆಗಲಿಲ್ಲ. ಜನಪ್ರತಿನಿಧಿಗಳು ಸಮೇತ ಬಂದು ಅದನ್ನು ತಮ್ಮ ಏನೋ ಒಂದು ಸೇವೆಯನ್ನು ಮಾಡಿದ್ದಾರೆ. ಆದರೂ ಕೂಡ ಸರ್ಕಾರದಿಂದ ಏನು ಅದು ಒಂದು ಅನುದಾನಗಳನ್ನೇನಿರ್ತದೆ ಅದನ್ನು ತಂದು ಅದನ್ನು ಆದಷ್ಟು ಬೇಗ ರಸ್ತೆಗಳನ್ನು ಸರಿಪಡಿಸಬೇಕು. ಇಲ್ಲಾಂದರೆ ಆಟೋ ಚಾಲಕರಿಗೆ ಪ್ರತಿನಿತ್ಯದ ಓಡಾಡುವ ಸಮಯದಲ್ಲಿ ಒಂದಲ್ಲ ಒಂದು ತೊಂದರೆ ಆಗ್ತದೆ. ಯಾಕಂದರೆ ಈಗಿನ ದಿನಗಳಲ್ಲಿ ಬಿಡಿ ಭಾಗಗಳು ಸಮೇತ ತುಂಬ ಗಗನಕ್ಕೆ ಏರಿದೆ ದರಗಳಲ್ಲಿ. ಆದಷ್ಟು ಆ ರಸ್ತೆಗಳನ್ನು ಸುಗಮ ಮಾಡಿದರೆ ಒಳ್ಳೆಯದಾಗ್ತದೆ ಅಂತ ಹೇಳಿ ನನ್ನೊಂದು ಅಭಿಪ್ರಾಯ.
ಖಂಡಿತ.
ಅನಂತ ಸ್ಮಾರ್ಟ್ ಸಿಟಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದಾಗಿದೆ. ಅಕ್ಟೋಬರ್ 15ರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ 25% ಭರ್ಜರಿ ಡಿಸ್ಕೌಂಟ್. ಶಿರಸಿಯಿಂದ ದೊಡ್ಡನಹಳ್ಳಿ ರಸ್ತೆಯಲ್ಲಿ KHB ಕಾಲೋನಿಯಿಂದ ಕೇವಲ 4-4 ಕಿಲೋಮೀಟರ್ ದೂರವಿರುವ ಲೇಔಟ್. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಪ್ರತಿಷ್ಠಿತ ಚಂದನ ಶಾಲೆಯಿಂದ ಕೇವಲ 1 ಕಿಲೋಮೀಟರ್ ದೂರ. ಸುಸಜ್ಜಿತವಾದಂತಹ ಚರಂಡಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಸಿಮೆಂಟ್ ರಸ್ತೆ, ಮೂಲಭೂತ ಸೌಕರ್ಯ ಒಳಗೊಂಡಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ಹಿಂದೆ ನಮ್ಮ ಟ್ರಸ್ಟ್ ಮುಖಾಂತರ, ಅನಂತ ಮೂರ್ತಿ ಹೆಗಡೆ ಟ್ರಸ್ಟ್ ಮುಖಾಂತರ
ಸರಿ.
ಕೊರೋನಾ ಆದಮೇಲೆ ರಿಕ್ಷಾ ಚಾಲಕರಿಗೆ ಸ್ವಲ್ಪ ಸಮಸ್ಯೆ ಆಯಿತು. ಆಗ ನಾವು ಕೂಡ ನಿಮ್ಮ ಜಿಲ್ಲಾದ್ಯಂತ ಹಲವು ತಾಲೂಕುಗಳಲ್ಲಿ ರಿಕ್ಷಾ ಚಾಲಕರಿಗೆ ಸಮವಸ್ತ್ರ ಕೊಡುವಂಥದ್ದು, ಒಂದು ತಿಂಗಳ ಕಾಲ ಪಾಸಿಂಗ್ ಮಾಡಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೇವೆ.
ಸತ್ಯ, ರಿಕ್ಷಾ ಚಾಲಕರ ಸಮಸ್ಯೆ ಅಂತ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದರೆ ರಿಕ್ಷಾ ಚಾಲಕರಿಗೆ ಯಾವುದೇ ರೀತಿ ನಿರ್ದಿಷ್ಟವಾದಂತಹ ಆದಾಯ ಅಂತಿಲ್ಲ. ಬೆಳಗ್ಗೆ ನಾವು ಸ್ಟ್ಯಾಂಡಿಗೆ ಹೋಗ್ತೀರಿ, ಸ್ಟ್ಯಾಂಡಿಗೆ ಹೋದ್ಮೇಲೆ ಕಸ್ಟಮರು ಬರ್ತಾನೋ ಇಲ್ಲ ಅಂತ ಗೊತ್ತಿಲ್ಲ, ಬಾಡಿಗೆ ಸಿಗತ್ತೋ ಇಲ್ಲ ಅಂತ ಗೊತ್ತಿಲ್ಲ, ಆದರೂ ಕೂಡ ತಾವು 8:30 ಹೋಗಿರ್ತೀರಿ. 8:30 ಹೋಗಿದಾಗ ಆ ರಿಕ್ಷಾ ಚಾಲಕರು ಕಾಯ್ತಾ ಇರ್ತಾರೆ, 9 ಗಂಟೆಗೆ 10 ಗಂಟೆಗೆ ಬರ್ತಾರೆ, 11 ಗಂಟೆಗೆ ಬರ್ತದೆ ಅಂತ ಹೇಳಿ. ಒಂದೊಂದು ದಿವಸ ಯಾವುದೇ ಬಾಡಿಗೆ ಸಿಗದೆ ಹೋಗ್ಬೋದು, ಅಥವಾ ಒಂದೊಂದು ದಿವಸ ಬಾಡಿಗೆ ಸಿಗ್ಬೋದು. ಈ ರೀತಿಯ ಬಹಳಷ್ಟು ವ್ಯತ್ಯಾಸಗಳಿರ್ತದೆ. ರೆಗ್ಯುಲರ್ ಇನ್ಕಮ್ ಈ ಪ್ರತಿನಿತ್ಯ ಇದು ಇಷ್ಟಕ್ಕೆ ಹೋದರೆ ಇಷ್ಟೇ ಆದಾಯ ಬರ್ತದೆ ಅಂತಿಲ್ಲ. ನಮ್ಮ ಭಾವನೆ ನಮ್ಗೆ ಅರ್ಥ ಆಗ್ತದೆ. ಸರ್ಕಾರ ಏನು ಇನ್ಶೂರೆನ್ಸು ಕಲೆಕ್ಟ್ ಮಾಡುತ್ತೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಇನ್ಶೂರೆನ್ಸ್ ದರ ಕಡಿಮೆ ಆಗಬೇಕು ಅಂತ ಆ ರೀತಿ ಏನಾದ್ರು ಬಯಸ್ತೀರಾ? ಏನು ಆಲೋಚನೆ ಮಾಡಿ ಅದ್ರ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ, ಅದು ಪಾಸಿಂಗ್ ಹಣದ ಬಗ್ಗೆ ತಾವು ಏನು ಅಭಿಪ್ರಾಯ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ನಮಸ್ಕಾರ, ನಾನು ಅಬ್ದುಲ್ ಹಫೀಜ್, ಪ್ರಧಾನ ಕಾರ್ಯದರ್ಶಿ, ರಿಕ್ಷಾ ಚಾಲಕ ಮಾಲಕರ ಸಂಘದ. ನನ್ನ ಅಭಿಪ್ರಾಯ, ಈ ವಿಮೆ ಅನ್ನು ತುಂಬಿಸ್ಕೊಳ್ಳೋದ್ರಿಂದ ಸರ್ಕಾರಕ್ಕೆ ಲಾಭ ಬಿಟ್ಟರೆ ಲೋಕಲ್ಲಾಗಿ ನಾವು ಆಟೋ ಓಡಿಸ್ತೇವೆ ಅಂಥದ್ದೇನೂ ಅಪಘಾತ ಆಗುವುದಿಲ್ಲ ಹೆವಿ ಮಟ್ಟದ್ದು. ಆದರೂ ಏನು ಒಂದು ಸುರಕ್ಷತೆಗಾಗಿ ಅಥವಾ ಈ ಆಟೋ ಚಾಲಕನ ಪರಿವಾರದ ಒಂದು ಸುರಕ್ಷತೆಗಾಗಿ ಸರ್ಕಾರ ಒಂದು ನಿಯಮ ಮಾಡಿದೆ, ಅದಕ್ಕೆ ಒಪ್ಪಿಕೊಳ್ಳುವ. ಆದರೆ ಏನು ಅಂದರೆ ನಮ್ಮ ಈ ದುಡಿಮೆಗೆ ತಕ್ಕಂಥ ಒಂದು ವಿಮೆ ಇಲ್ಲ, ಅದು ಸ್ವಲ್ಪ ಹೆವಿ ಆಗ್ತದೆ. ಯಾಕಂದರೆ ನಮ್ಮ ದುಡಿಮೆ ಕಮ್ಮಿ, ವಿಮೆ ಜಾಸ್ತಿ ಆಗೋದ್ರಿಂದ ನಮ್ಮ ಆಟೋ ಚಾಲಕರಿಗೆ ಸ್ವಲ್ಪ ಅದ್ರ ಬಗ್ಗೆ ತೊಂದರೆ ಆಗ್ತದೆ. ಅದನ್ನು ಗಮನ ಹರಿಸಿ ಸರ್ಕಾರ ಆಟೋ ಚಾಲಕರ ಸಲುವಾಗಿಯೇ ಒಂದು ಪ್ಯಾಕೇಜನ್ನು ಘೋಷಣೆ ಮಾಡಬೇಕು, ಅಥವಾ ಅದರಲ್ಲಿ ಒಂದು ರಿಯಾಯಿತಿ ದರದಲ್ಲಿ ನಮಗೆ ವಿಮೆಯನ್ನು ಘೋಷಿಸಬೇಕು, ಅಥವಾ ಅವ್ರದ್ದೇ ಒಂದು ಸ್ಕೀಮ್ ಮುಖಾಂತರ ನಮಗೆ ಸಹಾಯ ಮಾಡಬೇಕು. ಇದರಿಂದ ನಮಗೆ ನಮ್ಮ ಪರಿವಾರ ನಡೆಸೋಕೆ ಮತ್ತು ನಮ್ಮ ಆಟೋ ನಿರ್ವಹಣೆಗೆ ಮತ್ತು ಈ ದಿನನಿತ್ಯ ನಡೆಯುವ ಈ ಖರ್ಚು ವೆಚ್ಚ ಮತ್ತು ಆಟೋ ರಿಪೇರಿ ಅಂಥದ್ದನ್ನು ನಿರ್ವಹಣೆಗಾಗಿ ನಮಗೆ ಅನುಕೂಲ ಮಾಡುವಂಥದ್ದು ಒಂದು ಸರ್ಕಾರ ತಮ್ಮ ವಿಶೇಷ ಒಂದು ಅಧಿವೇಶನದಲ್ಲಿ ಚರ್ಚೆಗೊಳಪಡಿಸಿ ಅದರ ಬಗ್ಗೆ ಒಂದು ಕಾಳಜಿಯಿಂದ ನಮಗೆ ಒಂದು ಪ್ಯಾಕೇಜ್ ಘೋಷಣೆ ಮಾಡಬೇಕಂತ ನಮ್ಮ ಅಭಿಪ್ರಾಯ ಇರ್ತದೆ.
ಖಂಡಿತ. ಇವತ್ತಿನ ವ್ಯವಸ್ಥೆಯಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ಎಲ್ಲವೂ ಕೂಡ ದುಬಾರಿ, ತಮಗೆ ಗೊತ್ತೇ ಇದೆ. ಒಂದು ಸ್ಕೂಲ್ ಫೀಸ್ ಇರ್ಬೋದು, ಬುಕ್ಸ್ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಪ್ರತಿಯೊಂದು ಕೂಡ ಬಹಳ ದುಬಾರಿಯಾಗಿದೆ. ಹೆಚ್ಚು ಹಣವನ್ನು ತಾವು ಕೊಡಬೇಕಾಗ್ತದೆ. ತಾವು ಸರ್ಕಾರದಿಂದ ಏನಾದರೂ ತಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಏನು ಸಹಾಯವನ್ನು ತಾವು ಆಗ್ರಹ ಮಾಡ್ತಾ ಇದ್ದೀರಾ? ಕೇವಲ ಇವತ್ತಿನ ದಿವಸ ನಾವು ಮಾಡುವಂತಹ ಆಗ್ರಹ ಹೋರಾಟ ಅಂತ ಏನಿದೆ, ಇದು ಕೇವಲ ಸಿರ್ಸಿಗಲ್ಲ, ಉತ್ತರ ಕನ್ನಡ ಜಿಲ್ಲೆ ಅಲ್ಲ, ಆಟೋ ಚಾಲಕರು ಅಂದರೆ ಇದು ರಾಜ್ಯಾದ್ಯಂತ ಬರ್ತದೆ. ಅದನ್ನು ಗಮನದಲ್ಲಿಟ್ಟುಕೊಂಡು ತಾವೇನು ಇಡೀ ಕರ್ನಾಟಕ ರಾಜ್ಯದ ರಿಕ್ಷಾ ಚಾಲಕರ ಪರವಾಗಿ ತಾವೇನು ಕೇಳಕ್ಕೆ ಬಯಸ್ತೀರಿ ಫಕೀರಪ್ಪ ಅವರೇ?
ನಮಸ್ಕಾರ ಸರ್. ಏನಾಗಿದೆ ಅಂದರೆ ಈಗ ಕೆಲವೊಂದು ನಮ್ಮ ಮಕ್ಕಳಿಗೆ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಆಗಿರ್ಬೋದು, ಎಲ್ಲ ಆಟೋ ಚಾಲಕರ ಮಕ್ಕಳಿಗೆ ಎಜುಕೇಷನ್ ಕೊಡ್ತಾರೆ, ಕೊಡ್ತಲ್ಲ ಅಂತಲ್ಲ, ಎಲ್ಲ ಗೌರ್ಮೆಂಟ್ ಸ್ಕೂಲ್ ಪ್ರೈವೇಟ್ ಸ್ಕೂಲ್ ಕೊಡ್ತಾರೆ. ಈಗ ಪ್ರೈವೇಟ್ ಸ್ಕೂಲು ಭಾಳಷ್ಟಾಗಿದ್ದಕ್ಕೆ ಅಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಫೀಸ್ ತೊಗೊತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಏನಂದರೆ ಎಜುಕೇಷನ್ ಭಾಳ ಚೆನ್ನಾಗಿ ಕೊಡ್ತಾಯಿದ್ದಾರೆ. ಆದಷ್ಟು ಪ್ರೈವೇಟ್ ಸ್ಕೂಲಿಂದ ಮಕ್ಕಳನ್ನು ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ಬೇಕಂತ ನನ್ನ ಅಭಿಪ್ರಾಯ. ಆನಂತರ ಮತ್ತೊಂದು ವಿಶೇಷ ಸರ್, ಈ ಆಟೋ ಚಾಲಕರದ್ದು ಪರ್ಮಿಟ್ ಅಂತ ಕೊಡ್ತಾರೆ ಗಾಡಿಗಳಿಗೆ. ಆ ಪರ್ಮಿಟ್ ಏನಾಗಿದೆ ಅಂದರೆ ಎನಿ ಒನ್ ಲೈಸೆನ್ಸ್ ಸರ್, ಎಲ್ಲ ಲೈಸೆನ್ಸ್ಗಳಿಗೂ ಪರ್ಮಿಟ್ ಕೊಡ್ತಾಯಿದ್ದಾರೆ. ಆ ಪರ್ಮಿಟನ್ನು ಸ್ವಲ್ಪ ಗೌರ್ಮೆಂಟ್ನವರು ತಡೆ ಹಿಡಿಬೇಕಂತ ನನ್ನ ಮನವಿ.
ಪರ್ಮಿಟ್ ತಡೆ ಹಿಡಿಬೇಕು ಅಂತ ಹೇಳಿ, ಅಂದರೆ ಹೆಚ್ಚಿಗೆ ಗಾಡಿಗಳು ಬಂದಾಗ ಎಲ್ಲರಿಗೂ ಸಮಸ್ಯೆ ಆಗ್ತದೆ, ನೋಡ್ಕೊಂಡು ಕೊಡಬೇಕು ಅಂತ ಹೇಳ್ತಾ ಇದ್ದೀರಿ.
ಹಾಂ ಸರ್, ಹೌದು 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 ಸರ್, ನಮಗೆ ಹಾಂ ಸರ್, ಹೌದು
ಆಯಿತು, ಅದ್ರ ಬಗ್ಗೆ ಸರಿಯಾದ ರೀತಿಯಲ್ಲಿ ಆಗ್ರಹ ಮಾಡೋಣ. ಮತ್ತು ಈಗ ಸಿರ್ಸಿಯಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗ್ತಾ ಇದೆ.
ಹೌದು,
ಈಗ ಹಲವಾರು ಜಾಗದಲ್ಲಿ, ಹಲವಾರು ತಾಲೂಕುಗಳಲ್ಲಿ ಈ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ರಿಕ್ಷಾ ಚಾಲಕರಿಗೆ ಬಿಸಿಲಿಂದ ಅವರಿಗೆ ರಕ್ಷಣೆ ಮಾಡ್ಕೊಳ್ಳಿಕ್ಕಾಗಿ ಶೀಟ್ ಹಾಕ್ಕೊಡುವಂಥ ಕೆಲಸ ಮಾಡಿದ್ದಾರೆ.
ರಕ್ಷಣೆ ಕೊಡೋದು.
ದಾಂಡೇಲಿ ಇರ್ಬೋದು, ಭಟ್ಕಳ ಇರ್ಬೋದು, ಕುಮಟಾ ಇರ್ಬೋದು, ಬೇಕಾದಷ್ಟು ಕಡೆ ಆಗಿದೆ.
ಹಾಂ ಸರ್,
ಸಿರ್ಸಿಯಲ್ಲಿ ಆ ರೀತಿ ಏನಾದ್ರು ಆಗಬೇಕು ಅಂತ ಹೇಳಿ ಬಯಸ್ತೀರೋ? ಬೇಕಾದ್ರೆ ನೀವು ಈಗಲೇ ಹೇಳಬೇಕು, ಯಾಕೆಂತಂದರೆ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗ್ತಾ ಇದೆ. ತಾವು ಈಗಲೇ ಅದನ್ನು ಗಟ್ಟಿಯಾದ ರೀತಿಯಲ್ಲಿ ನಾವು ಸರ್ಕಾರಕ್ಕೆ ಆಗ್ರಹ ಪಡಿಸಿದ್ರೆ ಅದು ಆಗೋ ಸಾಧ್ಯತೆ ಇರ್ತದೆ. ಅದ್ರ ಬಗ್ಗೆ ಈಶ್ವರಾಚಾರ್ಯ ತಾವೇನು ಹೇಳಿ ಬಯಸ್ತೀರಿ?
ಹೌದು ಸರ್, ಈಗ ನಾನು ಕಳೆದ 32 ವರ್ಷಗಳಿಂದ ಆಟೋವನ್ನು ಓಡಿಸ್ತಾ ಇದ್ದೇನೆ. ಇನ್ನೂವರೆಗೂ ಸಿರ್ಸಿ ನಗರದಲ್ಲಿ 40 ಆಟೋ ಸ್ಟ್ಯಾಂಡ್ಗಳಕ್ಕೂ ಮೇಲ್ಪಟ್ಟ ಆಟೋ ಸ್ಟ್ಯಾಂಡ್ಗಳಿವೆ. ಎಲ್ಲೂ ಕೂಡ ಒಂದು ಆಟೋ ನಿಲ್ದಾಣ, ಆಟೋ ಅಂದರೆ ಶೆಡ್ಗಳು ಯಾವುದೂ ಇಲ್ಲ. ಈಗ ನಾವು ನೋಡ್ದಿದ್ದಂಗೆ ಸೌತ್ ಕೇಂದ್ರ ಹಾಗೂ ಕರಾವಳಿ ಆ ಕಡೆಗೆಲ್ಲ, ಹೊನ್ನಾವರ, ಕುಮಟಾ ಬದಿಗೆಲ್ಲ ಪ್ರತಿಯೊಂದು ಬಸ್ ನಿಲ್ದಾಣದಲ್ಲೂ ಒಂದು ನೆರಳಿಗಂತ ಒಂದು ಶೆಡ್ ಇದ್ದೇ ಇದೆ ಆಟೋ ನಿಲ್ಲಿಸಲಿಕ್ಕೆ. ಈ ನಮ್ಮ ಸಿರ್ಸಿಲಿ ಇನ್ನೂವರೆಗೆ ಆಗಲಿಲ್ಲ. ಅದು ಈಗ ಸರ್ಕಾರದವರು ಎಚ್ಚೆತ್ಕೊಂಡು ಹಾಗೂ ಜನಪ್ರತಿನಿಧಿಗಳು ಗಮನ ತಗೊಳ್ಬೇಕಂತ ಹೇಳಿ ನಾನು ಕೇಳ್ಕೊಳ್ತಿದ್ದೇನೆ.
ಖಂಡಿತ
ನಿಲ್ದಾಣದಲ್ಲಿ ಪ್ರತಿ ಆಟೋ ನಿಲ್ದಾಣದಲ್ಲಿ ಶೆಡ್ಗಳ ನಿರ್ಮಾಣದ ಬಗ್ಗೆ ಶಾಸಕರು ಚುನಾವಣೆಯ ಮುಂಚೆ ಒಂದು ಪ್ರಣಾಳಿಕೆಯನ್ನು ಹೊರಡಿಸಿರುತ್ತಾರೆ. ಆದರೆ ಇನ್ನೂವರೆಗೂ ಯಾವುದೇ ಒಂದು ಕಾರ್ಯವೈಖರಿ ಆಗಲಿಲ್ಲ. ನಾವು ಈ Vishwambhara TV channel ಮುಖಾಂತರ ಶಾಸಕರಲ್ಲಿ ಇನ್ನೊಮ್ಮೆ ಮನವಿ ಮತ್ತು ಒಂದು ನಮ್ಮ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ತಾವುಗಳು ವಿಶೇಷವಾಗಿ ಗಮನ ಹರಿಸಿ ನಮ್ಮ ಸಿರ್ಸಿ ತಾಲೂಕಿನಲ್ಲಿರುವಂಥ ಆಟೋ ನಿಲ್ದಾಣದಲ್ಲಿ ಶೆಡ್ ನಿರ್ಮಾಣ ಕಾರ್ಯಕ್ಕೆ ಹೆಚ್ಚಿನ ಒತ್ತುವರಿ ಕಾಳಜಿಯನ್ನು ವಹಿಸಿ ಅದರ ನಿರ್ಮಾಣಕ್ಕಾಗಿ ಒಂದು ಹಂತದ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು ಹೇಳಿ ನಾವು ಆಗ್ರಹಿಸುತ್ತೇವೆ.
ಸರ್, ಈಗಾಗಲೇ ಕಾರ್ಮಿಕ ಇಲಾಖೆ ಅಂತಿದೆ. ಈಗ ಲಾರಿ ಡ್ರೈವರ್ಸಿಗೆಲ್ಲ ಏನಾದರೂ ಚಾಲನೆ ಮಾಡಬೇಕಾದ್ರೆ ವಾಹನ ಅಪಘಾತ ಆಗಿ ಅವರಿಗೆ ತೊಂದರೆ ಉಂಟಾದರೆ, ಜೀವಕ್ಕೆ ತೊಂದರೆ ಉಂಟಾದರೆ ಸರ್ಕಾರದಿಂದ ಪರಿಹಾರ ಬರ್ತದೆ. ಮತ್ತು ಅದು ಆರೋಗ್ಯದ ವಿಷಯದಲ್ಲೂ ಕೂಡ ಬರ್ತದೆ, ಮತ್ತು ಲೈಫ್ ತೊಂದರೆ ಆದರೂ ಕೂಡ ಬರ್ತದೆ. ರಿಕ್ಷಾ ಚಾಲಕರಿಗೆ, ಇಷ್ಟು ಜನ ರಿಕ್ಷಾ ಚಾಲಕರಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ರಿಕ್ಷಾ ಚಾಲಕರಿಗೆ ಅದು ಯಾವುದೇ ರೀತಿಯ ಬೆನಿಫಿಟ್ ಕೂಡ ಕಾರ್ಮಿಕ ಇಲಾಖೆಯಿಂದ ಇಲ್ಲ. ತಾವೇನಾದರೂ ಇಡೀ ರಾಜ್ಯದ ರಿಕ್ಷಾ ಚಾಲಕರ ಪರವಾಗಿ ರಿಕ್ಷಾ ಚಾಲಕರು ಕೂಡ ಕಾರ್ಮಿಕ ಇಲಾಖೆಗೆ ಒಳಪಡಬೇಕು, ನಿಮ್ಮ ಸೇರಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ತಾವೇನು ಆಗ್ರಹ ಮಾಡ್ತೀರಾ ಅನ್ನೋದು ನಿಮ್ಮದು ಕೇಳಕ್ಕೆ ಇಚ್ಛೆ ಪಡ್ತೇನೆ.
ಹೌದು ಸರ್. ಯಾಕೆ ಕೇಳಿದ್ರೆ ಕಾರ್ಮಿಕ ಇಲಾಖೆಯಲ್ಲಿ ಈಗ ಕಟ್ಟಡ ಕಾರ್ಮಿಕರಿಗೆ ಹಾಗೂ ಇತರೆ ಎಲ್ಲರಿಗೂ ಕೂಡ ಸವಲತ್ತಿದೆ. ಆದರೆ ಆಟೋ ಚಾಲಕರಿಗೆ ಮಾತ್ರ ಇವತ್ತಿನವರೆಗೂ ಯಾವುದೂ ಸವಲತ್ತಿಲ್ಲ. ಅದ್ರ ಸಲುವಾಗಿ ನಾವು ಹೆಚ್ಚಿನ ಮುಂದಿನ ದಿನಗಳಲ್ಲಿ ಅಂದರೆ ಅದ್ರ ಬಗ್ಗೆನೇ ನಾವು ಒಂದು ಕಾರ್ಮಿಕ ಇಲಾಖೆಗೆ ನಮಗೆ ಸೇರ್ಪಡೆ ಮಾಡ್ಬೇಕಂತ ಕೊಂಡು ನಾವೊಂದು ಪ್ರತಿಭಟನೆ ಕೂಡ ಮಾಡಿದರು. ಅಂದರೆ ದೊಡ್ಡ ಪ್ರಮಾಣದಲ್ಲಿ. ಮತ್ತು ಅದರ ಬಗ್ಗೆ ನಾವು ಅಷ್ಟು ಕಾರ್ಮಿಕ ಸಚಿವರಾದ ಮುಂಚೆ ಶಿವರಾಮ್ ಹೆಬ್ಬಾರ್ ಇದ್ದರು, ಅವ್ರಿಗೆ ಸಮೇತ ನಾವು ಮನವಿಯೆಲ್ಲ ಕೊಟ್ಟಾಗಿತ್ತು. ಆದರೂ ಅದ್ರ ಬಗ್ಗೆ ಯಾವುದು ಅವರು ಮನವರಿಕೆ ಮಾಡದೆ ಅದು ನಿಷ್ಕಾಳಜಿನೂ ಮಾಡಿದ್ದಾರೆ. ಆಟೋ ಚಾಲಕರಂದರೆ ಈಗ ಪ್ರತಿನಿತ್ಯ ಆಟೋದಲ್ಲೇ ನಾವು ಜೀವನ ಮಾಡೋದು, ಮತ್ತು ನಮಗೆ ಹೆಚ್ಚಿನ ಯಾವುದು ನಮಗೆ ಆದಾಯ ಇಲ್ಲ. ಆದಾಯ ಇಲ್ಲದಕ್ಕೆ ನಮಗೆ ಸರ್ಕಾರದಿಂದ ಹೆಚ್ಚಿನ ಸಹಾಯ ಹಾಗೂ ಕಾರ್ಮಿಕ ಇಲಾಖೆಯಲ್ಲಿ ಸೇರ್ಪಡೆ ಮಾಡಬೇಕಂತ ಹೇಳ್ಕೊಂಡು ನಾನು ಈ ಮೂಲಕ ತಿಳಿಸ್ತಿದ್ದೇನೆ.
ಖಂಡಿತ. ಒಟ್ಟಾರೆ ಆಟೋ ಚಾಲಕರು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ, ಒಂದನೇದಾಗಿ ಎಲ್ಲ ಕಡೆಯೂ ಕೂಡ ರಸ್ತೆ ಸರಿಯಾಗಬೇಕು. ರಸ್ತೆ ಸರಿಯಾದರೆ ಮಾತ್ರ ಅವರು ಸುಲಭವಾಗಿ ಬೇಗ ಅವರ ಕಾರ್ಯನ ಮುಗಿಸ್ಕೋಬೋದು. ಪೆಟ್ರೋಲ್ ಕೂಡ ಕಡಿಮೆ ಖರ್ಚಾಗ್ತದೆ. ಪೆಟ್ರೋಲ್ ಜಾಸ್ತಿ ಆದಾಗ ಅದು ಆಟೋಮೆಟಿಕ್ಕಾಗಿ ಅವರಿಗೂ ಕೂಡ ಹೆಚ್ಚಿನ ಖರ್ಚು ಬರ್ತದೆ, ಗ್ರಾಹಕರಿಗೂ ಕೂಡ ಹೊರೆ ಆಗ್ತದೆ. ಒಂದು ವಿಚಾರ. ಎರಡನೇ ವಿಚಾರ ಅಂತಂದರೆ, ಕಾರ್ಮಿಕ ಇಲಾಖೆಗೆ ಅವರನ್ನು ಒಳಪಡಿಸಬೇಕು. ಆಗ ಮಾತ್ರ ಸರ್ಕಾರದಿಂದ ಸಿಗುವಂಥ ಎಲ್ಲ ಸವಲತ್ತು ಕೂಡ ಆಟೋ ಚಾಲಕರಿಗೆ ಸಿಗ್ತದೆ. ಮೂರನೇ ವಿಚಾರ, ಸಿರ್ಸಿಯಲ್ಲಿ ಏನು ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ, ಅದರ ಮುಂದ್ಗಡೆಗೆ ರಿಕ್ಷಾ ಚಾಲಕರಿಗಾಗಿ ಒಂದು ಶೆಡ್ ನಿರ್ಮಾಣ ಮಾಡಿಕೊಡ್ಬೇಕು. ಇದು ಮೂರು ವಿಚಾರ. ಮತ್ತು ನಾಲ್ಕನೇದು, ಇನ್ಶೂರೆನ್ಸ್ ಅನ್ನುವಂಥದ್ದು ಸಹ ರಿಕ್ಷಾ ಚಾಲಕರಿಗೆ ಬಹಳ ಹೊರೆ ಆಗ್ತಾ ಇದೆ. ಅವರ ಆದಾಯಕ್ಕೆ ಅದನ್ನು ನೀವು ತುಲನೆ ಮಾಡಿದ್ರೆ ಸಿಕ್ಕಾಪಟ್ಟೆ ಅದು ಇನ್ಶೂರೆನ್ಸ್ ಹಣ ಜಾಸ್ತಿ ಇದೆ. ಅದರಿಂದ ಅವರಿಗೆ ಯಾವುದೇ ರೀತಿಯ ಸಹಾಯ ಸಿಗ್ತಾ ಇಲ್ಲ. ಯಾಕೆಂದರೆ ಅವರು 7 ಕಿಲೋಮೀಟರ್ಗಿಂತ ಹೊರಗಡೆ ಹೋಗೋದೇ ಇಲ್ಲ. ಅದರಿಂದ ಅಂಥ ದೊಡ್ಡ ಸಮಸ್ಯೆಗಳು, ಅಪಘಾತಗಳು ಆಗೋದಿಲ್ಲ. ಆದರೂ ಕೂಡ 7,000, 8,000, 9,000 ಹೀಗೆ ರಿಕ್ಷಾ ಚಾಲಕರಿಗೆ ಇನ್ಶೂರೆನ್ಸ್ ಹಣವನ್ನು ಹಾಕ್ತಾ ಇರುವಂಥದ್ದು ಅದನ್ನು ಬಳಸ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಸಮಸ್ಯೆ ಆಗ್ಬಿಡ್ತದೆ. ಎಷ್ಟೋ ಸಂದರ್ಭದಲ್ಲಿ ರಿಕ್ಷಾ ಚಾಲಕರು ಎಷ್ಟು ಪರಿಸ್ಥಿತಿ ಬರ್ತದೆ ಅಂತಂದರೆ, ಇನ್ಶೂರೆನ್ಸ್ ಕಟ್ಟಬೇಕು ಅಂತಂದರೆ ಅವರ ರಿಕ್ಷಾವನ್ನೇ ಮಾರಬೇಕು ಅನ್ನೋ ಪರಿಸ್ಥಿತಿ ಬಂದ್ಬಿಡ್ತದೆ. ಆದ್ದರಿಂದ ಇದು ಕೂಡ ಸರಿಯಾಗಬೇಕು. ಆಮೇಲೆ ಅವರಿಗೆ ಆರೋಗ್ಯಕ್ಕೆ ಮತ್ತು ಅವ್ರ ಮಕ್ಕಳ ಶಿಕ್ಷಣಕ್ಕೆ ಸರ್ಕಾರ, ನಾನು ಸರ್ಕಾರಕ್ಕೆ ಆಗ್ರಹ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ, ನೀವು ಯಾವ್ದು ಫ್ರೀ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಆರೋಗ್ಯ ಮತ್ತು ಶಿಕ್ಷಣ, ಅವರ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಡಿ. ಶಿಕ್ಷಣ ಕೊಡಲಿಕ್ಕೆ ಅವ್ರಿಗೆ ಏನು ಬೇಕೋ ಅದನ್ನು ಮಾಡಿ. ಮತ್ತು ಆರೋಗ್ಯ, ಅವ್ರಿಗೊಂದು ಹೆಲ್ತ್ ಕಾರ್ಡನ್ನು ಸರ್ಕಾರ ಮಾಡಿಕೊಡೋದ್ರ ಮುಖಾಂತರವಾಗಿ ಅವರಿಗೆ, ಅವ್ರ ಕುಟುಂಬಕ್ಕೆ ಏನೇ ಒಂದು ಆರೋಗ್ಯ ಸಮಸ್ಯೆ ಬಂದರೂ ಕೂಡ ಅವರ ಹೆಲ್ತ್ ಕಾರ್ಡ್ ಮುಖಾಂತರವಾಗಿ ಬೆನಿಫಿಟ್ ಸಿಗುವಂಥ ರೀತಿಯಲ್ಲಿ ಮಾಡಬೇಕು. ಮತ್ತು ನಮ್ಮ ಟ್ರಸ್ಟಿನ ಮುಖಾಂತರವಾಗಿ ಹಿಂದೆ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಶ್ರೀ ಅನಂತಮೂರ್ತಿ ಹೆಗಡೆ ಟ್ರಸ್ಟ್ ಅಂತ ಹೇಳಿ ಕೊರೋನಾ ನಂತರ ನಮ್ಮ ಆಟೋ ಚಾಲಕರಿಗೆ ಕರೆದು ನಮ್ಮ ಸಮಸ್ಯೆಗಳನ್ನು ಆಲಿಸಿ ಅದನ್ನು ಪರಿಹಾರ ಪಡಿಸ್ಕೋಸ್ಕರನೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲರಿಗೂ ಸಮವಸ್ತ್ರ ಮತ್ತು ಗಾಡಿ ವಿಮೆ ತುಂಬೋಕೆ ರಿಯಾಯಿತಿ ಹಣ ಕೊಡೋದು ಮತ್ತು ನಮ್ಮ ಗಾಡಿಗಳನ್ನು ಪಾಸಿಂಗ್ ಮಾಡೋಕ್ಕೋಸ್ಕರ ನಮಗೆ ಸಹಾಯಧನ ನೀಡುವುದು ಅಂಥದ್ದೊಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲ ತಾಲೂಕಿನಾದ್ಯಂತ ರಿಕ್ಷಾದವರಿಗೆ ಕರೆದು ಒಂದು ಔತಣಕೂಟವನ್ನು ಕೊಡಿಸಿ ತಮ್ಮ ಎಲ್ಲ ಆಟೋ ಚಾಲಕರ ಸಮಸ್ಯೆಗಳನ್ನು ಆಲಿಸಿ ಸರ್ಕಾರಕ್ಕೆ ಗಮನ ತರಲು ಪ್ರಯತ್ನಿಸಿದ್ದಾರೆ. ನಮ್ಮ ಸಂಘದ ಪರವಾಗಿ ನಾನು ಅವರಿಗೆ ಎಕ್ಸ್ಟ್ರಾ ಒಂದು ಕೃತಜ್ಞತೆಯನ್ನು ಈ ಸಮಯದಲ್ಲಿ ಹೇಳಲು ಬಯಸ್ತೇನೆ.
Thank you. ನಾವು ನಿಮ್ಮೊಟ್ಟಿಗೆ ಯಾವತ್ತೂ ಕೂಡ ಇದ್ದೇವೆ. ನಮ್ಮ ಈ ವಿಶ್ವಂಭರ ಟಿವಿಯನ್ನು, ವಾರಪತ್ರಿಕೆಯನ್ನು ನಾನು ಹುಟ್ಟುಹಾಕಿದ ಉದ್ದೇಶನೇ ಇದು. ಸಮಾಜದಲ್ಲಿ ನೊಂದವರು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ರೈತರು ಯಾರಿದ್ದಾರೆ, ಅವ್ರ ಪರವಾಗಿ ಧ್ವನಿ ಎತ್ತುವಂತಹ ಕೆಲಸ ಮಾಡಬೇಕು ಅಂತ ಹೇಳಿ ಈ ಒಂದು ಚಾನಲ್ ಪ್ರಾರಂಭ ಮಾಡ್ತಾ ಇದ್ದೇನೆ. ಇದರಲ್ಲಿ ಮೊದಲನೇದಾಗಿ ನನಗೆ ಯಾವತ್ತೂ ಕೂಡ ರಿಕ್ಷಾ ಚಾಲಕರು ಅಂದರೆ ಬಹಳ ಅಚ್ಚುಮೆಚ್ಚು. ಮೊದಲನೇದಾಗಿ ನಾನು ರಿಕ್ಷಾ ಚಾಲಕರ ವಿಷಯ ತೆಗೆದುಕೊಂಡು ಇವತ್ತಿನ ದಿವಸ ಮಂಡಿಸ್ತಿದ್ದೇನೆ. ಮುಂದಿನ ದಿವಸದಲ್ಲಿ ಇದ್ರ ಬಗ್ಗೆ ನಾವು ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡೋ ಮುಖಾಂತರವಾಗಿ ರಿಕ್ಷಾ ಚಾಲಕರ ಆದಾಯ ಎಷ್ಟು ಆಗತ್ತೆ, ಅವ್ರು ಎಷ್ಟು ಖರ್ಚಾಗ್ತದೆ, ಇದೆಲ್ಲವನ್ನೂ ಕೂಡ ನಾವು ಹೆಚ್ಚು ಹೆಚ್ಚು ಇದ್ರ ಬಗ್ಗೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಸಮಸ್ಯೆಗೆ ಶಾಶ್ವತವಾದಂಥ ಪರಿಹಾರ ಸಿಗೋ ರೀತಿಯಲ್ಲಿ ಹೋರಾಟ ಮಾಡಬೇಕು ಅನ್ನೋ ನನ್ನ ಉದ್ದೇಶ. ನಿಮ್ಮೆಲ್ಲರ ಸಹಕಾರ ನನಗೆ ಸಿಗಬೇಕು. ಮತ್ತು ನಾನು ನಿಮ್ಮಲ್ಲಿ ಇನ್ನೊಂದು ವಿಷಯ ಹೇಳ್ತೇನೆ, ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿರಬೇಕು. ರಿಕ್ಷಾ ಚಾಲಕರಲ್ಲಿ ಏನಾಗಿದೆ ಅಂತಂದರೆ ಒಗ್ಗಟ್ಟು ಕಡಿಮೆ ಆಗಿದೆ. ನೀವು 3-4 ಸ್ಟ್ಯಾಂಡ್ಗಳನ್ನು, ಜಾಸ್ತಿ ಜಾಸ್ತಿ ಸ್ಟ್ಯಾಂಡ್ಗಳನ್ನು ಮಾಡಿಕೊಂಡು ನಿಮ್ಮಲ್ಲಿ ಹೋರಾಟಕ್ಕೆ ಅಡೆತಡೆ ಉಂಟಾಗ್ತಾ ಇದೆ. ಹಾಗಿದ್ದರೆ ಆಗೋದಿಲ್ಲ. ತಾವೆಲ್ಲರೂ ಕೂಡ ಒಂದೇ ಕುಟುಂಬ ಸದಸ್ಯರು ಎನ್ನುವಂಥ ಭಾವನೆಯಿಂದ ಇಟ್ಕೊಳ್ಳಿ, ಹೋರಾಟ ಮಾಡಿ. ಖಂಡಿತವಾಗಿ ಮೊದಲನೇದಾಗಿ ನಾನು ಹೇಳಬೇಕು, ಸರ್ಕಾರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಕಾರ್ಮಿಕ ಇಲಾಖೆಯ ಏನೇನು ಬೆನಿಫಿಟ್ ಇದೆ ಅದು ರಿಕ್ಷಾ ಚಾಲಕರಿಗೆ ಸಿಗಲೇಬೇಕು. ಯಾಕೆ ಅಂತಂದರೆ ಬೆಳಗ್ಗೆ ನಿಮ್ಮ ಮಕ್ಕಳನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ರಿಕ್ಷಾದವ್ರು ಬೇಕು, ಒಬ್ಬ ಒಂದು ಹೆಣ್ಣುಮಗಳು ಆಸ್ಪತ್ರೆ ಹೋಗ್ಲಿಕ್ಕೆ ರಿಕ್ಷಾ ಬೇಕು, ಯಾರೋ ಒಬ್ಬರು ಆಕ್ಸಿಡೆಂಟಾಗಿ ಬಿದ್ದಿದ್ದಾರೆ ಅಂತಂದರೆ ಮೊದಲು ಬರೋ ರಿಕ್ಷಾದವರು. ಹೀಗೆಲ್ಲಕ್ಕೂ ಕೂಡ ನಾವು ರಿಕ್ಷಾದವರನ್ನು ಉಪಯೋಗಿಸ್ಕೊಂಡು ಏನು ಹೇಳ್ತೇವಲ್ಲ, ಹಣ್ಣು ತಿಂದು ಬಾಳೆಹಣ್ಣು ತಿಂದು ಸಿಪ್ಪೆ ಬಿಸಾಕೋದ ರೀತಿಯಲ್ಲಿ ರಿಕ್ಷಾ ಚಾಲಕರ ಮೇಲೆ ಅದು ಆಗ್ತಾ ಇದೆ. ಆ ರೀತಿಯಲ್ಲಿ ಭಾವನೆ ಇದೆ. ದಯವಿಟ್ಟು ಆ ಭಾವನೆ ಸರಿಯಲ್ಲ. ರಿಕ್ಷಾ ಚಾಲಕರ ಗೌರವ ಕಾಣಬೇಕು, ಅವ್ರಿಗೆ ಸರ್ಕಾರದಿಂದ ಸಿಗುವಂಥ ಎಲ್ಲ ಬೆನಿಫಿಟ್ ಕೂಡ ಸಿಗಬೇಕು. ಮತ್ತು ಅತಿ ಶೀಘ್ರವಾಗಿ ನಾನು ಹೇಳುವಂಥದ್ದು ಏನಂತಂದರೆ, ಸಿರ್ಸಿಯ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಏನು ರಿಕ್ಷಾ ಸ್ಟ್ಯಾಂಡ್ ಇದೆ, ಆ ರಿಕ್ಷಾ ಸ್ಟ್ಯಾಂಡಿಗೆ ಮೇಲ್ಗಡೆ ಶೀಟ್ ಅವರಿಗೆ ಶೀಟ್ ಹಾಕುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಆಗ್ರಹ ಮಾಡ್ತಾ ಇದ್ದೇನೆ. ಮುಂದೆ ಹೆಚ್ಚು ಹೆಚ್ಚಿನ ಹೋರಾಟಗಳನ್ನು ಮಾಡೋಣ. ನಿಮ್ಮೆಲ್ಲರಿಗೂ ಕೂಡ ಭಗವಂತ ಸಮಾಜಕ್ಕಾಗಿ ತಮ್ಮ ಜೀವನವನ್ನು ಮೀಸಲಿಟ್ಟು ತಾವು ಸೇವೆ ಮಾಡ್ತಾ ಇದ್ದೀರಿ. ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಮಾರಿಕಾಂಬ ತಾಯಿಲಿ ಬೇಡ್ಕೊಳ್ತೇನೆ.
ಸರ್, ಹಾಗೆ ವಿಶ್ವಂಭರ ಟಿವಿಗೆ ನಮ್ಮ ಸಿರ್ಸಿ ನಗರ ಆಟೋ ಚಾಲಕರ ಮಾಲಕರ ಸಂಘದಿಂದ ಕೃತಜ್ಞತೆಗಳು ಹೇಳ್ತಾ ಇದ್ದೇವೆ. ನಮಗೊಂದು ಅವಕಾಶ ಕೊಟ್ಟಿದ್ರಿ. ನಮ್ಗೆ ಇವತ್ತಿನವರೆಗೂ ಯಾರೂ ಕೂಡ ಇಂಥ ಒಂದು ಅವಕಾಶ ಕೊಡಲಿಲ್ಲಾಗಿದ್ರು. ಅನಂತಮೂರ್ತಿ ಹೆಗಡೆಯವರಿಗೆ ಹಾಗೂ ನಿಮ್ಮ
ಸಿಬ್ಬಂದಿ
ಸಿಬ್ಬಂದಿಗಳಿಗೆಲ್ಲರೂ ನಮ್ಮೆಲ್ಲರ ಪರವಾಗಿ ನಿಮಗೊಂದು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ ಸರ್.
ಆಗಲಿ, ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.